ಏನ್ ಮಚ್ಚ ಏ ಇಲ್ಲ ನೀನ್ ಫೋನ್ ನೈಮರಿ ನೈಮರಿಕೆ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಐತೆ ನಂಗೆ ಯಾಕೆ ಮಚ್ಚ ಏನಾಯ್ತು ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ಮಚ್ಚ ಬೇಗ ಬಾ ಬಾಡಿ ಒಂದರ ಆಗ್ತಿದೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹ್ಮ್ ಸರಿ ಅಂತ ನಾನು ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಹೋದೆ ಹಾ ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹೋಗ್ಬಿಟ್ಟು ಸರ್ ನಂಗೆ ದಿನಕ್ಕೆ ಮೂರ್ಸಟಿ ಮತ್ತೆ ಅಂತವ್ ಯಾವ ಆಮೇಲೆ ಡಾಕ್ಟರ್ ಅದ್ ಎಲ್ಲಾರ್ಗು ಆಗುತ್ತಪ್ಪ ಅದ್ ಬೇರೆ ಏನಾರ ಪ್ರಾಬ್ಲಮ್ ಇದ್ರೆ ಹೇಳು ಅಂತ ಹಾ ಅದಕ್ಕೆ ಗೋಳಿ ಮಗ ಸರ್ ನಂಗೆ ಬರೀ ನೈಟ್ ಪಾತನ್ ಇದೇ ಬರುತ್ತೆ ಅಂತವ್ డాక్ నన్ మగన ఎంత కొందయ్య మే కర్కే ఆచే ఆచేక శిశి హాస్పిటల్ ఎలా ఫుల్ నోడ్బిట్ మచా ఈ హాస్పిటల్ తుంబా స్పెషల్ ఏ స్పెషల్ అందరే మచా ఈ హాస్పిటల్ ఉంటుంది అందా బ్ స్పెషల్ ఐతంతే నే సేమ్ క్వశ్చన్ కళ్యాబా మచ్చా నయలే అదే స్పెషల్ ಒಂದೊಂದಲ್ಲ ಅದ್ಬಿಡಪ್ಪ ಹೋಗ್ಲಿ ಮಚೆ ಹುಟ್ಟಿದ ತಕ್ಷಣ ಒಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ ಏನ್ ಸೀಕ್ರೆಟ್ ಅಂದ್ರೆ ಮಚೆ ಹುಟ್ಟಿದ ತಕ್ಷಣ ನೋಡ್ತೀನಿ ನೋಡಿದ್ರೆ ನಮ್ಮಅಮ್ಮ ನಮ್ಮ ನಮ್ಮಅಪ್ಪ ಜೆಂಟ್ಸು ಅಂತ ಎಷ್ಟು ಇದ್ರೆ ಮಚ್ಚೆ ಬಂದ ಬಂದ ಅವನೇ ಬಂದ